ಹಲೋ ಇವಾನ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯಗಳು ಎಲ್ಲರಿಗೂ. ನಾನಿವತ್ತು ಶುಕ್ರವಾರದ ಲಾಗ್ನ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇವತ್ತು ನಾವು ಮನೆ ದೇವರು ಕಂಚಿ ವರದರಾಯ, ಲಕ್ಷ್ಮೀದೇವಿ ಹಾಗೆ ನಮ್ಮ ತಿರುಪತಿ ಅಪ್ಪರ ಮನೆ ದೇವರನ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಾನು ಬೆಳಗಿನ ಜಾವನೇ ಎದ್ದು ಈಗ ಬಾಗಿಲು ತೊಳಿತಾ ಇದ್ದೀನಿ. ಬನ್ನಿ, ಇವತ್ತು ಶುಕ್ರವಾರ ಆಗೋದ್ರಿಂದ ಈ ಥರ ನಾನು ಪೂಜೆನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಬಾಗಿಲನ್ನೆಲ್ಲ ತೊಳೆದು ಅಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಿ ಹೊಸ್ಲನ್ನ ತೊಳೆದು ಅದಕ್ಕೆ ಕುಂಕುಮನ ಇಟ್ಟು ಆಮೇಲೆ ರಂಗೋಲಿನ ಇಡ್ತೀನಿ. ಈಗ ಬಾಗಿಲಿಗೆ ನೀರು ಹಾಕಾಯ್ತು. ಇದೊಂದು ಸ್ವಲ್ಪ ಡ್ರೈ ಆಗೋಷ್ಟ್ರೊಳಗಡೆ ಈ ಥರ ಗಿಡಗಳಿಗೆಲ್ಲ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕಿದ್ರೆ ಸ್ವಲ್ಪ ಇದಾಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿದ್ದ ಪಾಟ್ಗಳೆಲ್ಲ ತಗೊಬಂದು ಮುಂದೆ ಇಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಆಲು ನಾನು ವಾಯ್ಸ್ ಕೊಡ್ತಾ ಇರೋದು ಟ್ರೈನಲ್ಲಿ, ಹಾಗಾಗಿ ಟ್ರೈನ್ ಸೌಂಡ್ ಏನಾರು ಬಂತು ಅಂದರೆ ದಯವಿಟ್ಟು ಕ್ಷಮಿಸಿ. ನೋಡಿ, ಇವಾಗ ನೀರು ಹಾಕಾಯ್ತು. ಬನ್ನಿ, ಈಗ ನಾನು ಕಳಸದಲ್ಲಿ ನೀರನ್ನು ತುಂಬಿ ಇಡ್ತೀನಿ. ಆ ನೀರನ್ನು ತುಳಸಿಗೆ ಈ ಥರ ಹಾಕ್ತೀನಿ. ಯಾವಾಗಲೂ ಪ್ರತಿ ಬೆಳಗ್ಗೆ ಪ್ರತಿ ಬೆಳಗ್ಗೆ ಈ ಥರ ಹಾಕ್ತೀನಿ. ನಾನೊಂದು ಪುಟ್ಟ ಬಾಲಕೃಷ್ಣನ ಇಟ್ಟಿದ್ದೀನಿ. ಹಾಗೆ ಈಗ ಒಳಗಡೆ ನೀರನ್ನು ಬರೀ ಖಾಲಿ ಕಳಸನ ತಗೋಬೋದು. ನೀರನ್ನು ತಗೊಂಡೋಗಿ ಈ ಕಳಸದಲ್ಲಿ ನಾವು ಹೊಸ್ಲನ್ನ ತೊಳಿಬೇಕು. ತೊಳೆಯೋದ್ರಲ್ಲಿ ನಮಗೆ ಯಾವುದೇ ಥರ ಲೋಟಗಳಾಗಲಿ ಮತ್ತು ಚಂಬುಗಳಾಗಲಿ ಏನನ್ನು ಯೂಸ್ ಮಾಡೋಂಥದ್ದನ್ನ ನಾವಿಲ್ಲಿ ಯೂಸ್ ಮಾಡ್ಬೋದು. ಈ ತಾಮ್ರ ಚೊಂಬಲ್ಲಿ ಯಾವಾಗಲೂ ಕಳಸನ ಮತ್ತು ಇದನ್ನು ಹೊಸ್ಲನ್ನ ತೊಳಿಬೇಕು. ನೀವು ನೋಡ್ತಾ ಇರ್ಬೋದು. ಈಗ ನಾನು ಈ ಥರ ಲಕ್ಷ್ಮಿ ಒಳಗಡೆ ನಾವು ಒಂದು ಸ್ಟಾರ್ ಬರೆದು ಅದಕ್ಕೆ ಲಮ್ ಅಂತ ಬರೆದು ಲಾಸ್ಟಲ್ಲಿ ಇಲ್ಲಿ ಶ್ರೀಮ್ ಅಂತ ಬರೆದಿದ್ದೀನಿ. ಹಾಗೆ ಹಣ, ಆಸ್ತಿ, ಐಶ್ವರ್ಯ ಅಂತ ಸಹ ಬರೆದಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಪ್ರತಿ ಶುಕ್ರವಾರ ನಾನು ಈ ಥರ ಮಾಡ್ತೀನಿ. ಇವತ್ತು ನಾನು ಐಶ್ವರ್ಯ ರಂಗೋಲಿನ ಬರೆದಿದ್ದೀನಿ. ನೋಡಿ, ನೀವು ನೋಡ್ತಿರ್ಬೋದು. ಅಲ್ಲಿ ಶ್ರೀಮ್ ಅಂತ ಬರೆದು ಮೇಲ್ಗಡೆ ಒಂದು ಚಂದ್ರನ ಆ್ಯಡ್ ಮಾಡಿದ್ದೀನಿ. ಹಾಗೆ ನಮ್ಮ ತುಳಸಿ ಅಮ್ಮನಿಗೂ ಒಂದು ಪುಟ್ಟ ರಂಗೋಲಿನ ಬಿಟ್ಟಿದ್ದೀನಿ. ಬನ್ನಿ ತೋರಿಸ್ತೀನಿ. ಈ ಥರ ಬರೆದು ಲಮ್ ಅಂತ ಬರೆದು ಸ್ವಸ್ತಿಕ್ ಚಿತ್ರನ ಸಹ ಬರ್ದಿದ್ದೀನಿ. ಹಾಗೆ ಇವತ್ತು ತೊಗರಿಕಾಯಿ ಎಲ್ಲ ಸ್ವಲ್ಪ ಮುಂದೆಗಡೆ ಎಲ್ಲ ಬಂದಿತ್ತು, ಕಿತ್ಕೊಂಡು ನಾನಿವತ್ತು ರಾಜುಗೆ ತೊಗರಿಕಾಯಿದು ವೆಜಿಟೇಬಲ್ ಪಲಾವನ್ನ ಮಾಡಿಕೊಡ್ತಾ ಇದ್ದೀನಿ. ಮೊದಲಿಗೆ ಏನೇನಂತ ನೋಡಿ, ಒಂದು ಟೊಮೊಟೊ ಮತ್ತು ಬೀನ್ಸು, ಹೂಕೋಸು ಹಂಗೆ ಇತ್ತು, ಯತೀಶ್ ತಂದ್ಕೊಟ್ಟಿತ್ತು ಗೋಬಿ ಮಾಡೋಕ್ಕೆ ಅಂದ್ಬಿಟ್ಟು ಹಾಗೆ ಇತ್ತು, ಪಾಪ ಮಾಡ್ತಾಯಿದ್ದೀನಿ. ಬನ್ನಿ ಈಗ ಸ್ಟಾರ್ಟ್ ಮಾಡಬೇಕು. ನೋಡಿ, ಈಗ ಒಂದು ಕುಕ್ಕರ್ನ ಇಟ್ಟಿದ್ದೀನಿ. ಕುಕ್ಕರ್ಗೆ ನಾನು ಎಣ್ಣೆನ ಹಾಕಿದ್ದೀನಿ. ಇದು ಕಬಾಬ್ ಎಣ್ಣೆ ಮಿಕ್ಕಿತ್ತಲ್ಲ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಅದನ್ನೇ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾನು ಮೆಂತ್ಯ, ಒಂದು ಲವಂಗ, ಮತ್ತು ನೋಡ್ತಾ ಇರ್ಬೋದು ಇಲ್ಲಿ ಪಲಾವ್ ಎಲೆ, ಏಲಕ್ಕಾಯಿ, ಚಕ್ಕೆ, ಲವಂಗ ಒಂದು ಹಾಕಿ ಮರಾಠಿ ಮೊಗ್ಗು 4 ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು. ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿನ ಚೆನ್ನಾಗಿ ಒಂದು ಈರುಳ್ಳಿ ಮತ್ತು 4 ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈನ ಮಾಡಬೇಕು. ನಾವು ನೋಡಿ ಈಗ ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಒಂದು ಲವಂಗ, ಒಂದು ಏಲಕ್ಕಿ ಇಷ್ಟನ್ನು ರುಬ್ಬಿ ಇದ್ರೊಳಗಡೆ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿದರೆ. ಈಗ ನಾವು ಏನು ಹೆಚ್ಚಿಟ್ಟು ಇದ್ದೀವಲ್ಲ ಅದನ್ನು ಇದರೊಳಗಡೆ ಹಾಕೋಣ ಬನ್ನಿ. ನೋಡಿ, ನೀವು ನೋಡ್ತಿರ್ಬೋದು ಬೀನ್ಸು ಮತ್ತು ಹೂಕೋಸು, ದಪ್ಪ ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು. ಇದಕ್ಕೆ ನೀವು ಮೊದಲೇ ಸಾಲ್ಟನ್ನು ಹಾಕೋಬೇಕು. 1 ಟೇಬಲ್ ಸ್ಪೂನ್ ಸಾಲ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನೀವು ಫ್ರೈ ಆಗ್ತಾಯಿದೆ ಅದು ಚೆನ್ನಾಗಿ. ಅದು ಫ್ರೈ ಆಗಿ ಫುಲ್ಲು ತಳ ಹಿಡಿಸೋ ಥರ ಎಲ್ಲ ಇದು ಮಾಡ್ಕೊಬೇಡಿ, ಅದು ಸ್ವಲ್ಪ ಕಡಿಮೆ ಫ್ಲೇವರ್ ಕೊಟ್ಟು ಮಾಡ್ಬೋದು. ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿ ಮತ್ತು ಒಂದು ಟೊಮೊಟೊನ ಆ್ಯಡ್ ಮಾಡಿಬಿಟ್ಟು ನೀವು ಸಾಲ್ಟ್ ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಹೋಟ್ಲು ಸ್ಟೈಲಾಗಿ ಬಂದಿತ್ತು ತೊಗರಿಕಾಯಿ ಪಲಾವ್. ಇವತ್ತು ಚೆನ್ನಾಗಿ ತಿಂದ್ವಿ ನೋಡಿ. ಇದನ್ನು ತಿಂದ ನಂತರ ನಾವೇ ಎಲ್ಲನೂ ಮನೆಯೆಲ್ಲನೂ ರೆಡಿ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ಹೊರಡಬೇಕು. ಬನ್ನಿ, ಇವಾಗ ನಾನು ಹೊರಗಡೆ ರಾಜು ಗಾರ್ಡನ್ ಕ್ಲೀನ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಹಾಕಿದ್ದೆ. ಆಲ್ರೆಡಿ ಒಂದು ಲಾಗಲ್ಲಿ ತೋರಿಸಿದ್ದೀನಿ. ಈಗ ನಾನು ಇದನ್ನು ಹೇಗೆ ಈರುಳ್ಳಿ ಹಾಕಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನೀವೆಲ್ಲ ನೋಡ್ತಿರ್ಬೋದು. ನಿಜವಾಗ್ಲೂ ಫ್ರೆಂಡ್ ನೋಡಿ, ರಾಜು ಇವೆಲ್ಲನೂ ಹಾಕಿದ್ರು. ಅದಾಗಲೇ ಫುಲ್ಲು ಸಣ್ಣ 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 ಮೊಳಕೆ ಎಲ್ಲ ಬಂದು ಚೆನ್ನಾಗಿ ಚಿಗುರ್ತಾ ಇದೆ ಈರುಳ್ಳಿ. ತುಂಬ ಚೆನ್ನಾಗಿ ಬಂದಿತ್ತು. ಇದು ಯತೀಶು ಪಾಪ ಅವರ ಅಮ್ಮ ಕೊಟ್ಟಿದ್ದು ಹಾಕಿ ಅಂತ. ಹಾಗೆ ನೋಡಿ, ಯತೀಶ್ ಎಲ್ಲ ಥರ ನೆಡೋದ್ರಿಂದ ನಮಗೂ ಅವನಿಂದ ಪಾಪ ತುಂಬ ಯೂಸ್ ಆಗ್ತಾಯಿದೆ. ಈಗ ಪೂಜೆನ ಮಾಡ್ತಾಯಿದ್ದೀನಿ. ನನ್ನ ಆರಾಧ್ಯ ದೈವ ಮಂಜುನಾಥ ಮತ್ತು ನಮ್ಮ ಮನೆ ದೇವರು ಲಕ್ಷ್ಮೀ ದೇವಿಗೆ ಪೂಜೆನ ಮಾಡಿ ಒಂದು ದೀಪನ ಇಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಈಗ ಹೊರಟ್ವಿ ನೋಡಿ, ಪಾಂಡವಪುರ ರೈಲ್ವೆ ಸ್ಟೇಷನ್ಗೆ ಬಂದ್ವಿ ನಾವು. ಇಲ್ಲಿಂದ ಮೈಸೂರಿಗೆ ಹೋಗಿ, ಮೈಸೂರಿಂದ ನಾವು ಅಲ್ಲಿ 11 ಗಂಟೆ ಟ್ರೈನ್ಗೆ ತಿರುಪತಿಗೆ ಹೋಗ್ತೀವಿ. ಯಾವತ್ತೂ ಅಷ್ಟೇ ಫ್ರೆಂಡ್, ಯಾವುದೇ ಕಾರಣಕ್ಕೂ ನೀವು 5:30 ಟ್ರೈನ್ಗೆ ಹೋಗ್ಬೇಡಿ, ತುಂಬ ರಶ್ ಇರುತ್ತೆ. ಹಂಗಾಗಿ 11:10 ಟ್ರೈನ್ಗೆ ಹೋಗ್ಬೇಕು. ನಿಜವಾಗ್ಲೂ ನಮ್ಮಣ್ಣ ಈ ಸುರೇಶ್ ಅಣ್ಣನ ಮತ್ತು ನಮ್ಮ ಅಕ್ಕ ಸಹಿತ ನೈಟು ಮಾಡಿದ್ದು ತುಂಬ ಒಳ್ಳೆಯದೇ ಆಯಿತು. ಯಾಕೆಂದರೆ ನಾವು ತಿರುಪತಿಗೆ ಅಂತ ಗೊತ್ತಿರೋದು 5:30 ಟ್ರೈನ್ ಅಷ್ಟೇ ಅಂದ್ಕೊಂಡಿದ್ವಿ. ಇಲ್ಲ, 11:10ಕ್ಕೂ ನೈಟು ತಿರುಪತಿ ಟ್ರೈನ್ ಇದೆ. ನೋಡಿ, ನನ್ನ ಮಗಳಿಗೆ ಸ್ವಲ್ಪ ಸ್ವೆಟ್ರನ್ನು ಹಾಕಿದ್ದೀನಿ. ಅಷ್ಟೇನು ಚಳಿ ಅಂತ ಏನು ಅನ್ನಿಸ್ಲಿಲ್ಲ ನಮಗೆ, ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ನೋಡಿ, ನಮ್ಮ ಟ್ರೈನು ಸಹ ಬಂತು. ಈಗ ನಾವು ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಫ್ರೆಂಡ್, ಜಾನು ಕನ್ನಡ ವ್ಲಾಗ್ಸ್ನ ನೋಡಿ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಹಾಗೆ ಒಂದು ಲೈಕ್ನ ಕೊಡಿ, ದಯವಿಟ್ಟು ಕಮೆಂಟ್ ಹಾಕಿ. ಈಗ ನಾನು ರಾಜು ಕುತ್ಕೊಂಡ್ವಿ, ಮತ್ತು ಪಾಪು ನನ್ನ ಪಕ್ಕನೇ ಕೂತಿದ್ದಾಳೆ. ಟ್ರೈನಲ್ಲಂತೂ ಫುಲ್ಲು ಸೊಳ್ಳೆಗಳೆಲ್ಲ ಇತ್ತು. ಮತ್ತು ರಾಜು ಯಾವತ್ತೂ ಟ್ರೈನಲ್ಲಿ ಹೋಗಿಲ್ಲಲ್ಲ, ಸಖತ್ ಸ್ಮೆಲ್ ಇದೆ ಹಾಗೆ ಹೀಗೆ ಅಂತೆಲ್ಲ ಇದು ಮಾಡ್ತಾಯಿದ್ರು. ಅಂತೂ ಫೈನಲಿ ನಾವು ಮೈಸೂರಿಗೆ ಬಂದ್ವಿ. ನೋಡಿ, ಮೈಸೂರು. ರಾಜು ಪಾಪ ಬ್ಯಾಗೆಲ್ಲ ಇಟ್ಕೊಂಡು, ನಿನ್ನ ಕೈಲಿ ಎತ್ತಕ್ಕಾಗಲ್ಲ ಬಾ, ಅದು ನಾನೇ ಇಟ್ಕೊತೀನಿ ಅಂದ್ಬಿಟ್ಟು ಪಾಪ ಅವರೇ ಇಟ್ಕೊಳ್ತಾಯಿದ್ರು. ನಾನು ಔಟ್ಸೈಡೆಲ್ಲ ಹೋದ್ರೆ ಲಗೇಜೆಲ್ಲ ಇಟ್ಕೊಳ್ಳಲ್ಲ, ಅದು ಏನಂತ ನನಗೂ ಗೊತ್ತಿಲ್ಲ. ನನ್ನ ಪ್ರಕಾರ ಏನಪ್ಪ ಅಂದರೆ ಪಾಪ ಅವರೇ ಎಲ್ಲನೂ ಇಟ್ಕೊತಾರೆ. ನೋಡಿ, ಎಲ್ಲರೂ ಇಷ್ಟು ನಾವು ಇಷ್ಟು ಒಂದು ಇಲ್ಲ ಅಂದ್ರೂ ಒಂದು 10 ಜನ ಒಂದೊಂದು ಬೋಗಿಗೂ ಒಬ್ಬೊಬ್ಬರಿಗೆ ಒಂದು 6 ಸೀಟು, ನಮಗೆ ಒಂದು ಬೋಗಿ ಕನ್ಫರ್ಮಾಗಿ ಸಿಕ್ಕಿತ್ತು. ಎಲ್ಲರೂ ನೀವು ನೋಡ್ಬೋದು ಇಲ್ಲಿ. ಒಂದು ಬೋಗಿನ ನಮಗೇನೆ ಅಂತ ಅಂತಾರೆ, ನಾವು 6 ಜನನು ಅದರಲ್ಲೇ ಟಿಕೆಟ್ ಪ್ರೈಸು ಎಲ್ಲ ನೋಡ್ಕೊಂಡು ಈಗ ಮೇಲ್ಗಡೆ ಏನಾದರೂ ಪಾಪುಗೆ ಮತ್ತು ಯತೀಶನು ಸ್ನ್ಯಾಕ್ಸ್ ತಗೊಂಡು ನಾವು ಈಗ ಮೇಲ್ಗಡೆ ಹೋಗ್ತಾ ಇದೀವಿ. ಎರಡನೇ ಪ್ಲಾಟ್ಫಾರಮಲ್ಲಿ ನಿಂತ್ಕೊಳ್ಳುತ್ತೆ ಅಂತ ಅಂದರು. ಹಾಗಾಗಿ ಎರಡನೇ ಪ್ಲಾಟ್ಫಾರಮ್ಗೆ ನಾನು, ಅಕ್ಕ ಮತ್ತು ಅಣ್ಣ, ಹಸ್ಬೆಂಡು, ನಾಗರಾಜು, ನಮ್ಮ ಯತಿ ಎಲ್ಲರೂ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಮಕ್ಳಿಗೇನೋ ಒಂಥರ ಹೊರಗಡೆ ಬರ್ತು ಅಂದರೆ ಏನಾದ್ರು ತಿನ್ನಬೇಕು, ಏನಾದ್ರು ಇರಬೇಕು ಅಂತ ಖುಷಿ ಇರುತ್ತೆ. ನನ್ನ ಮಗಳಿಗಂತೂ 24 ಅವರ್ಸ್ ಈ ಥರ ತುಂಬ ಇಷ್ಟಪಡ್ತಾಳೆ ತಿನ್ನೋಕ್ಕೆ. ತಿನ್ನಲಿ ಬಿಡಿ. ಈಗೆಲ್ಲ ಮಲ್ಕೊತಾ ಇದ್ದೀವಿ ಫ್ರೆಂಡ್. ಇದಾಗಿತ್ತು ನಮ್ಮ ತಿರುಪತಿಗೆ ಹೋಗುವ ಲಾಗು. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಹೀಗೆ ವಾಚ್ ಅವರ್ಸ್ ಆಗಬೇಕು. ವಿಡಿಯೋನ ನೋಡಿ. Thank.